ಗಡಿನಾಡಿನಲ್ಲಿರುವ, ಪ್ರಸ್ತುತ ಕೇರಳ ರಾಜ್ಯದಲ್ಲಿರುವ ಸುಪ್ರಸಿದ್ಧ ದರ್ಗಾಗಳಲ್ಲಿ ಒಂದಾಗಿದೆ Poyyatthabail dargah ಶರೀಫ್. ಕೇರಳ ಕರ್ನಾಟಕದ ಜನಮಾನಸದಲ್ಲಿ ಸದಾ ನೆನಪಿನಲ್ಲಿರುವ, ನಿರಂತರವಾಗಿ ಜಿಯಾರತಿಗೆ ಜನರು ಬರುವ ಸುಂದರವಾದ ಊರಾಗಿದೆ Poyyatthabail. ವಿವಿಧ ಜಾತಿ ಧರ್ಮಗಳ ಮಿಶ್ರಣವಾಗಿದೆ ಈ ಊರು. ತುಳು, ಕನ್ನಡ, ಮಲಯಾಳಂ ಭಾಷೆಗಳು ಇಲ್ಲಿಯ ಆಡುಭಾಷೆಗಳು. ಮೊದಲು ಕರ್ನಾಟಕದ ಭಾಗವಾಗಿದ್ದ ಈ ಪ್ರದೇಶ ಈಗ ಕೇರಳ ಪಾಲಾದರೂ ಕನ್ನಡ ಭಾಷೆಯೇ ಅತೀ ಹೆಚ್ಚು ಬಳಸುವ ಪ್ರದೇಶ ಇದು. ಇಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಸಯ್ಯದತ್ ಮನವಾಟಿ ಬೀವಿ ರಳಿಯಲ್ಲಾಹು ಅನ್ಹಾರವರ ಮಕ್ಬರದ ಕಿರು ಪರಿಚಯವನ್ನು ಇವತ್ತಿನ ವಿಡಿಯೋದಲ್ಲಿ ವೀಕ್ಷಿಸೋಣ ಬನ್ನಿ. ಸರಿಸುಮಾರು ಐನೂರು ವರ್ಷಗಳ ಹಿಂದೆ ಧರ್ಮ ಪ್ರಚಾರಕ್ಕಾಗಿ ಭಾರತಕ್ಕೆ ಬಂದ ತಂಡದಲ್ಲಿ ಮನವಾಟಿ ಬೀವಿಯವರು ಕೂಡ ಒಬ್ಬರು. ಅಬ್ಬಾಸಿಯ ಖಿಲಾಫತ್ ಸಂದರ್ಭದಲ್ಲಿ ಬಾಗ್ದಾದಿನಿಂದ ಭಾರತಕ್ಕೆ ಆಗಮಿಸಿ ಕೇರಳ ಕರ್ನಾಟಕದಲ್ಲಿ ಧರ್ಮ ಪ್ರಚಾರ ನಡೆಸಿದ ವಲಿಯಿಗಳ ಪೈಕಿ ಮನವಾಟಿ ಬೀವಿ ರಳಿಯಲ್ಲಾಹು ಅನ್ಹಾರವರ ಹೆಸರು ಮುಂಚೂಣಿಯಲ್ಲಿದೆ. ಇವರ ನೈಜ ಹೆಸರು ನಫೀಸತುಲ್ ಬೀವಿ ಎಂದಾಗಿದೆ. ಮಲಯಾಳಂ ಭಾಷೆಯಲ್ಲಿ ಮಣವಾಟಿ ಎಂದರೆ ಮದುಮಗಳು ಎಂಬ ಅರ್ಥ ಬರುತ್ತದೆ. ಗೌರವಪೂರ್ವಕವಾಗಿ ಈ ರೀತಿ ಕರೆಯುವ ಕಾರಣ ಮಣವಾಟಿ ಬೀವಿ ಎಂದೇ ಈ ದರ್ಗಾ ಪ್ರಸಿದ್ಧವಾಯಿತು. Poyyatthabail ಎಂಬ ಊರು ಅತ್ಯಂತ ಒಳ ಪ್ರದೇಶವಾದರೂ ಈ ಪುಟ್ಟ ಊರು ಇಷ್ಟೊಂದು ಪ್ರಸಿದ್ಧಿ ಹೊಂದಲು ಕಾರಣವೇ ಇಲ್ಲಿಯ ದರ್ಗಾದಲ್ಲಿ ಪ್ರಕಟಗೊಳ್ಳುವ ಪವಾಡಗಳು. ಹಜರತ್ ಟಿಪ್ಪು ಸುಲ್ತಾನ್ ರವರ ಆಡಳಿತ ಸಮಯದಲ್ಲಿ ಒಮ್ಮೆ ತನ್ನ ಕುದುರೆಯ ಮೂಲಕ ಟಿಪ್ಪು ಸುಲ್ತಾನ್ ರವರು ಈ ದಾರಿ ಮೂಲಕ ಹೋಗುವಾಗ ಅವರ ಕುದುರೆ ದರ್ಗಾ ಬಳಿ ತಲುಪಿದಾಗ ಮುಂದಕ್ಕೆ ಚಲಿಸದೇ ನಿಂತುಕೊಂಡಿತು. ಅದೆಷ್ಟೇ ಪ್ರಯತ್ನ ಪಟ್ಟರೂ ಒಂದೇ ಒಂದು ಹೆಜ್ಜೆ ಮುಂದಕ್ಕೆ ಹೋಗಲೇ ಇಲ್ಲ. ಕೊನೆಗೆ ಸ್ಥಳೀಯರಲ್ಲಿ ಇಲ್ಲೇನಾದರೂ ವಿಶೇಷ ಅನಿಸುವ ಏನಾದರೂ ಇದೆಯಾ ಎಂದು ವಿಚಾರಿಸಿದಾಗ ಮನವಾಟಿ ಬೀವಿಯವರ ಮಕ್ಬರ ಇರುವ ಬಗ್ಗೆ ತಿಳಿಯಿತು. ಕೂಡಲೇ ಅಲ್ಲಿ ಜಿಯಾರತ್ ಮಾಡಿದಾಗ ಕುದುರೆ ಮುಂದಕ್ಕೆ ಚಲಿಸಿತು. ಅಂದಿನಿಂದ ಟಿಪ್ಪು ಸುಲ್ತಾನ್ ರವರು ದರ್ಗಾಕ್ಕೆ ಬೇಕಾದ ಅಗತ್ಯ ವಸ್ತುಗಳನ್ನು ತಮ್ಮ ಖಜಾನೆಯಿಂದ ನೀಡುತ್ತಿದ್ದರು ಎನ್ನಲಾಗುತ್ತದೆ. ಇಂತಹ ಅಸಂಖ್ಯಾತ ಕರಾಮತ್ಗಳು ಈ ದರ್ಗಾದಲ್ಲಿ ಅಂದಿನಿಂದ ಇಂದಿನವರೆಗೂ ಪ್ರಕಟವಾಗುತ್ತಲೇ ಇದೆ.
ವಿಶೇಷವಾಗಿ ಹೆಂಗಸರು ಹಾಗೂ ಮಕ್ಕಳ ಸಮಸ್ಯೆಗಳು ಇಲ್ಲಿ ಶೀಘ್ರ ಇತ್ಯರ್ಥವಾಗುತ್ತದೆ. ರೋಗಗಳು, ಮಾನಸಿಕ ಮತಿಭ್ರಮಣೆ, ಪ್ರೇತ ಪಿಶಾಚಿ ಬಾಧೆಗಳಿಗೆ ಇಲ್ಲಿ ಬಂದು ಜಿಯಾರತ್ ಮಾಡಿದರೆ ಪರಿಹಾರ ಸಿಗುತ್ತೆ ಎನ್ನುವ ನಂಬಿಕೆ ಇದೆ. ಇಲ್ಲಿ ಉರೂಸ್ ಕಾರ್ಯಕ್ರಮ ಕೂಡ ವಿಜೃಂಭಣೆಯಿಂದ ಜರುಗುತ್ತದೆ. ವಾರಕ್ಕೊಮ್ಮೆ, ತಿಂಗಳಿಗೊಮ್ಮೆ ಎಂದು ಇಡೀ ವರ್ಷವೂ ಧಾರ್ಮಿಕ ಆಧ್ಯಾತ್ಮಿಕ ಕಾರ್ಯಕ್ರಮಗಳು ಜರುಗುತ್ತಲೇ ಇರುತ್ತದೆ. ಹರಕೆಯ ರೂಪದಲ್ಲಿ ಆಡು ಕೋಳಿಗಳನ್ನು ಕೂಡ ಇಲ್ಲಿಗೆ ನೀಡುತ್ತಾರೆ. ಮಂಗಳೂರಿನಿಂದ ಈ ದರ್ಗಾಕ್ಕೆ ತಲುಪಲು ಹಲವಾರು ದಾರಿಗಳಿದ್ದರೂ ಯಾವ ದಾರಿಯಲ್ಲಿ ಬಂದರೂ ಮೂವತ್ತೈದು ಕಿಲೋಮೀಟರ್ ದೂರ ಅಂತರದಲ್ಲಿ ಇಲ್ಲಿಗೆ ತಲುಪಬಹುದು. ಕಾಸರಗೋಡು ಕಡೆಯಿಂದ ಬರುವವರು ಮಂಜೇಶ್ವರ, ಹೊಸಂಗಡಿ ಮೂಲಕ ಇಲ್ಲಿಗೆ ತಲುಪಬಹುದು. ಮುಖ್ಯ ರಸ್ತೆಯಲ್ಲಿಯೇ ಕಣ್ಮನ ಸೆಳೆಯುವ ರೀತಿ ಈ ಸುಂದರವಾದ ದರ್ಗಾ ಕಟ್ಟಡ ನಮಗೆ ಗೋಚರಿಸುತ್ತದೆ. ದರ್ಗಾ ಪಕ್ಕದಲ್ಲಿಯೇ ವಿಶಾಲವಾದ ಅಷ್ಟೇ ಸುಂದರವಾದ ಜುಮಾ ಮಸ್ಜಿದ್ ಕೂಡ ಇದೆ. ಸದಾಕಾಲ ಜನರು ಇಲ್ಲಿ ಜಿಯಾರತಿಗೆ ಬರುತ್ತಲೇ ಇರುತ್ತಾರೆ. ಇಲ್ಲಿ ಬಂದು ತಮ್ಮ ಮನಸ್ಸಿನ ವೇದನೆಗಳನ್ನು ಹೇಳಿಕೊಂಡು ಭಕ್ತಿಪೂರ್ವಕವಾಗಿ ಪ್ರಾರ್ಥಿಸಿದರೆ ನೆಮ್ಮದಿ ಜೊತೆಗೆ ಸಮಸ್ಯೆಗಳಿಗೆ ಕೂಡ ಪರಿಹಾರ ಸಿಗುತ್ತದೆ. ಸರ್ವಶಕ್ತನಾದ ಅಲ್ಲಾಹು ಸೈಯದತ್ ಮನವಾಟಿ ಬೀವಿ ರಲಿಯಲ್ಲಾಹು ಅನ್ಹಾರವರ ಹಕ್ ಜಾಹ್ ಬರ್ಕತ್ತಿನಿಂದ ನಮ್ಮೆಲ್ಲ ಸಮಸ್ಯೆಗಳನ್ನು ಪರಿಹರಿಸಲಿ, ಇಹಪರ ವಿಜಯ ನೀಡಿ ಅನುಗ್ರಹಿಸಲಿ. ಔಲಿಯಾಗಳ ಮಹಾತ್ಮರ ಜೊತೆಗೆ ನಮಗೂ ಸ್ವರ್ಗ ಪ್ರವೇಶಿಸುವ ಭಾಗ್ಯ ನೀಡಲಿ ಎಂದು ಪ್ರಾರ್ಥಿಸುತ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೇ ಇರುವವರು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ಹೈಪ್ ಮಾಡಲು ಮರೆಯದಿರಿ. ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ ಅಂತ ವಿನಂತಿಸುತ್ತಾ ಮುಂದೆ ಮತ್ತೊಂದು ಜಿಯಾರತ್ ವಿಡಿಯೋ ಮೂಲಕ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ಎಲ್ಲರಿಗೂ ಬಾಯ್ ಬಾಯ್, thank you.